ನನಗೆ ಸಂಪೂರ್ಣವಾದಂತಹ ಭರವಸೆ ಇದೆ. ಏನಿವತ್ತು ನಮ್ಮ ಶರಾವತಿ ಸಂತ್ರಸ್ತರಿದ್ದಾರೆ, ಅವ್ರಿಗೆ ಹಕ್ಕು ಕೊಡಬೇಕಾಗಿದೆ. ಭೂಮಿ ಕೊಟ್ಟು 60 ವರ್ಷಗಳಾಗಿದೆ ಗೊತ್ತಾ? 60 ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಯಾವತ್ತಿಗೂ ಆಗ್ಬೇಕಾಗಿತ್ತು ಈ ಕೆಲಸ. ನಮಗಾಗಿ ಭೂಮಿ ತಗೊಂಡಿದ್ದೇವೆ, ಜನರಿಗಾಗಿ ತಗೊಂಡಿದ್ದೇವೆ. ರಾಜ್ಯಕ್ಕೆ ಬೆಳಕು ಕೊಟ್ಟಂತ ಈ ಒಂದು ಯೋಜನೆ, ಈ ರಾಜ್ಯಕ್ಕೆ ಬೆಳಕು ಕೊಟ್ಟು ಈಗ ಹೇಳಿದ್ರಲ್ಲ, ಖುದ್ದು ಅವರೇ ಕತ್ಲಲ್ಲಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಅನ್ಯಾಯ ಆಗಿದೆ. ಇದರಲ್ಲಿ ಕೇಂದ್ರ ಸರ್ಕಾರ ಬಹಳಷ್ಟು ಸಲ ಇದಕ್ಕೆ ಕೊಕ್ಕೆ ಹಾಕಿದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅವರು ಸರಿಯಾಗಿ ಇವತ್ತು ಯಾವ ರೀತಿಯಲ್ಲಿ ಇವತ್ತು ಬಿಂಬಿಸಬೇಕಾಗಿತ್ತು ಆ ರೀತಿಯಲ್ಲಿ ಇವರು ಹೇಳಿಕೆಗಳನ್ನು ಕೊಟ್ಟಿಲ್ಲ. ಈಗ ಮತ್ತೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದೇವೆ. ಎಲ್ಲ ಅನುಭವಿ ಒಬ್ಬ ಸೀನಿಯರ್ ಕೌನ್ಸಿಲ್ ಏನಿರ್ತಾರೆ, ಯಾರು ಬಹಳಷ್ಟು ಇದರಲ್ಲಿ ಅನುಭವಸ್ಥರಿದ್ದಾರೆ, ಅಧ್ಯಯನ ಮಾಡಿದ್ದಾರೆ ಅಂತ ವಕೀಲರಿಗೆ ಇಡಬೇಕು ಅಂತ ಈಗಾಗಲೇ ಹೇಳಿದ್ದೇನೆ. ಅರ್ಲಿ ಹಿಯರಿಂಗ್ ತೆಗೆದುಕೊಂಡು ಈ ವಿಷಯ ಸುಮಾರು ವರ್ಷಗಳ ನೆನೆಗುದಿಗೆ ಬಿದ್ದಂಥದ್ದು ಶಾಶ್ವತವಾದಂಥ ಪರಿಹಾರ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಅನೇಕ ಜನ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಹಾಕಿದ್ದಾರೆ. ಅರಣ್ಯ ಹಕ್ಕು ಕಾಯ್ದೆಯಲ್ಲಿನೇ ಸ್ವಲ್ಪ ದೋಷಗಳಿದ್ದಾವೆ. ಯಾರು ಬುಡಕಟ್ಟು ಸಮುದಾಯದವರಿದ್ದಾರೆ ಅವರಿಗೆ ಕೊಡಲಿಕ್ಕೆ ಸ್ವಲ್ಪ ಸರಳ ಇದೆ. ಆದರೆ ಬುಡಕಟ್ಟು ರಹಿತ ಸಮುದಾಯದವರು ಯಾರು ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅಂಥವರಿಗೆ 3 ತಲೆಮಾರಿನ ಒಂದು ಇತಿಹಾಸ ದಾಖಲೆ ಕೊಡಬೇಕು ಅಂತಿದೆ. 3 ತಲೆಮಾರು ಅಂದ್ರೆ 75 ವರ್ಷ. ಈಗ 75 ವರ್ಷ ಕೆಳಗಡೆ ಯಾರು ಸಿಗೋದಿಲ್ಲ, ದಾಖಲೆಯೂ ಸಿಗೋದಿಲ್ಲ. ಹೀಗಾಗಿ 1 ಲಕ್ಷ ಅರ್ಜಿಗಳು ತಿರಸ್ಕಾರಗೊಂಡಿದ್ದಾವೆ. ಎಷ್ಟು? 1 ಲಕ್ಷ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇನ್ನೊಮ್ಮೆ ಪುನಃ ಪರಿಶೀಲನೆ ಮಾಡಬೇಕು ಅಂತಾಗಿದೆ. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳಾಗಿದ್ದ ಕಾರಣ ಆ ಸಮಿತಿಯಲ್ಲಿ ಆ ಸದಸ್ಯರು ಇರ್ತಾರೆ. ಸಮಿತಿಗಳ ರಚನೆ ಆಗಿಲ್ಲ. ಈಗ ಮುಂಬರುವಂತಹ ದಿನಮಾನಗಳಲ್ಲಿ ಸಮಿತಿಗಳ ರಚನೆ ಮಾಡಿ ಪುನರ್ ಪರಿಶೀಲನೆ ಮಾಡಬೇಕು ಅಂತ ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಮತ್ತೆ ಪುನರ್ ಪರಿಶೀಲನೆ ಮಾಡುವವರೆಗೆ ಅಲ್ಲೇನು ತೀರ್ಮಾನ ಆಗ್ತದೆ ನ್ಯಾಯಯುತವಾಗಿ ನೋಡೋಣ. ಅಲ್ಲಿವರೆಗೆ ಯಾರಿಗೂ ಒಕ್ಕಲೆಬ್ಬಿಸುವುದು, ಅವರಿಗೆ ತೊಂದರೆ ಕೊಡೋದು ಬೇಡ ಅನ್ನುವಂಥ ಮಾತನ್ನು ಹೇಳಿದ್ದೇನೆ ಅಂತ ಹೇಳಿಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ನಮ್ಮ ಸರ್ಕಾರ 2015ರಲ್ಲಿ ಇವತ್ತೇನು ಹೈಕೋರ್ಟಲ್ಲಿ ಒಂದು ಪ್ರಕರಣ ನಡೀತಾ ಇತ್ತು, ಅದರಲ್ಲಿ ರಾಜ್ಯದಲ್ಲಿ 2 ಲಕ್ಷ ಎಕರೆ ಭೂಮಿ ಒತ್ತುವರಿಯಾಗಿದೆ ಅಂತ ಅಫಿಡವಿಟ್ ಕೊಟ್ಟಿದ್ದೇವೆ. ಅರಣ್ಯ ಇಲಾಖೆ ಕೊಟ್ಟಿದೆ. ಅವಾಗ ಅದನ್ನು ಹಂತ ಹಂತವಾಗಿ ತೆರವುಗೊಳಿಸಬೇಕು ಅಂತ ಹೈಕೋರ್ಟ್ ಮಾನಿಟರ್ ಮಾಡ್ತಾ ಇದೆ. ಆದರೂ 3 ಎಕರೆ ಕೆಳಗಡೆ ಯಾರು ಅವ್ರ ಸ್ವಂತ ಜಮೀನು ಇಟ್ಕೊಂಡು ಯಾರು ಹಿಡುವಳಿದಾರರಿದ್ದಾರೆ ಅವರಿಗೆ ಒಕ್ಕಲೆಬ್ಬಿಸಬಾರ್ದು ಅನ್ನುವಂಥ 2015ಕ್ಕೆ ಇದ್ದಂತೆ ಮಾಡಬಾರದು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಹೀಗಾಗಿ ಸ್ಥಳದಲ್ಲಿ ಪರಿಹಾರ ಮಾಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೇವೆ. ಅರಣ್ಯ ಸಂರಕ್ಷಣೆ ಕಾಯ್ದೆ ಏನಿದೆ, ಇವತ್ತು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ, ಇದು ಬಹಳ ಕಠಿಣವಾದಂಥ ಒಂದು ಕಾಯ್ದೆ. ಕಾನ್ಕರೆಂಟ್ ಲಿಸ್ಟಲ್ಲಿ ಬರ್ತದೆ, ರಾಜ್ಯದ ಮತ್ತು ಕೇಂದ್ರದ ವ್ಯಾಪ್ತಿಯಲ್ಲಿ ಬರ್ತದೆ. ಇವತ್ತು ಕೇಂದ್ರ ಏನು ಕಾನೂನು ಮಾಡ್ತದೆ ಅದಕ್ಕೆ ಮೀರಿ ನಾವು ಕಾನೂನು ಮಾಡಲಿಕ್ಕೆ ಬರೋದಿಲ್ಲ. ಆ ಕಾನೂನನ್ನು ನಾವು ಅನುಷ್ಠಾನ ಮಾಡಲೇಬೇಕಾಗ್ತದೆ. ನಮ್ಮದೇ ಆದಂಥ ಕಾನೂನು ಇಟ್ಕೊಳ್ಬೋದು, ಬಟ್ ಕೇಂದ್ರ ಸರ್ಕಾರ ಕಾಯ್ದೆ ಮಾಡ್ತು ಅಂತ ಹೇಳಿದ್ರೆ ಅದು ಕಡ್ಡಾಯವಾಗಿ ರಾಜ್ಯದಲ್ಲಿ ನಾವು ಅನುಷ್ಠಾನ ತರಬೇಕೇ ಆಗ್ತದೆ. ಅವ್ರು ಹೇಳಿದಂಥದ್ದು ಅನುಷ್ಠಾನ ಮಾಡಿ ಮತ್ತು ಅದಕ್ಕೆ ಅರಣ್ಯ ಇಲಾಖೆಯಲ್ಲಿ ಏನ್ ಮಾಡಿದೀವಿ ಅಂತ ವರದಿ ನಾವು ಕೇಂದ್ರಕ್ಕೆ ಕಳಿಸ್ಬೇಕಾಗ್ತದೆ. ಇವತ್ತು ಆ ರೀತಿಯಲ್ಲಿ ಇಲ್ಲದಿದ್ರೆ ಕೇಂದ್ರನೇ ನಮ್ಮ ಅಧಿಕಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು, ಹೂಡುವಂತ ರೀತಿಯಲ್ಲಿ ಅವರಿಗೆ ಅಧಿಕಾರ ಇದೆ. ಈ ರೀತಿಯಲ್ಲಿ ಬಹಳ ಜನರಿಗೆ ಗೊಂದಲ ಆಗ್ತದೆ. ಯಾಕೆ ಅರಣ್ಯ ಇಲಾಖೆಯವರು ಇಷ್ಟೊಂದು ಬಹಳ ಕಠಿಣವಾಗಿ ನಡ್ಕೊಳ್ತಾ ಇದ್ದಾರೆ, ಮಾನವೀಯತೆ ಇಲ್ಲ ಅನ್ನುವಂಥ ರೀತಿಯಲ್ಲಿ. ಯಾಕೆಂದ್ರೆ ಅವರ ಕುರ್ಸಿ ಸಮಸ್ಯೆನೂ ಇರ್ತದೆ, ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕುವಂತ ಸಾಧ್ಯತೆಗಳು ಇರ್ತವೆ. ಹೀಗಾಗಿ ಇವತ್ತು ಉನ್ನತ ಮಟ್ಟದಲ್ಲಿ, ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ, ಕೇಂದ್ರ ಸರ್ಕಾರದ ಜೊತೆ ಸಮಾಲೋಚನೆ ಮಾಡಿ ಇದನ್ನು ಇತ್ಯರ್ಥ ಪಡಿಸಬೇಕಾಗ್ತದೆ. ಸವಿಸ್ತಾರವಾಗಿ ಸಭೆ ಮಾಡಿದ್ದೇವೆ. ನಾನು, ಮಧು ಬಂಗಾರಪ್ಪನವರು, ಇತರ ಎಲ್ಲ ಸಂಸದ ಶಾಸಕರು ಕೂಡಿಕೊಂಡು ಇದನ್ನು ಆದಷ್ಟು ಮಟ್ಟಿಗೆ ನಮ್ಮ ಕಾನೂನಿನ ವ್ಯಾಪ್ತಿಯಲ್ಲಿ ಏನೇನು ಬರ್ತದೆ, ಅದಕ್ಕೆ ಯಾವ ರೀತಿಯಲ್ಲಿ ಪರಿಹಾರ ಮಾಡಬೇಕು ಅನ್ನುವಂಥದ್ದು ಚರ್ಚೆ ಮಾಡಿ ಅದನ್ನು ಪರಿಹಾರ ಮಾಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ತಮ್ಮೆಲ್ಲರಿಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೆ ನನ್ನ ವತಿಯಿಂದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನಾನು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷನಾಗಿದ್ದಂತಹ ಸಂದರ್ಭದಲ್ಲಿ ಶಿವಮೊಗ್ಗಕ್ಕೆ ಬಂದಿದ್ದೆ. ನಿಮ್ಮ ಮಹಾನಗರ ಪಾಲಿಕೆ ಚುನಾವಣೆ ಸಂದರ್ಭದಲ್ಲೂ ಪ್ರಚಾರಕ್ಕೆ ಬಂದಿದ್ದೆ ಈ ಕಡೆ. ಮತ್ತೆ ಸುಂದರೇಶ್ ಅಧ್ಯಕ್ಷರಾಗಿದ್ದರು ಅವಾಗ. ಇದೇ ಹಾಲ್ನಲ್ಲಿ ಒಂದು ಪೂರ್ವ ಸಿದ್ಧತೆ ಸಭೆಯನ್ನು ಮಾಡಿದ್ದೇವೆ. ಇವತ್ತು ಬಹಳಷ್ಟು ಒಂದೆರಡು ಕಾರ್ಯಕ್ರಮಗಳಿಗೆ ಭಾಗಿಯಾಗಿದೆ. ಬಹಳ ಖುಷಿ ಆಗ್ತದೆ, ಬಹಳ ಸಂತೋಷ ಆಗ್ತದೆ. ಸಚಿವನಾದ್ಮೇಲೆ ಪ್ರಪ್ರಥಮ ಬಾರಿಗೆ ಬಂದಿದ್ದೇನೆ. ಇವತ್ತು ನೀವೆಲ್ಲ ಬಹಳಷ್ಟು ಪರಿಶ್ರಮ ಮಾಡಿದ್ದೀರಿ, ಹೋರಾಟ ಮಾಡಿದ್ದೀರಿ, ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿದ್ದೀರಿ. ಹೀಗಾಗಿ ಒಂದು ವರ್ಷದ ಕೆಳಗಡೆ ವಿಧಾನಸಭೆ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಪರಿಶ್ರಮದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. 136 ಸ್ಥಾನದಲ್ಲಿ ಗೆದ್ದಿದ್ದೇವೆ. ಗ್ಯಾರಂಟಿಗಳ ಘೋಷಣೆ ಮಾಡಿದ್ದೇವೆ, ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದ್ದೇವೆ.
ಆಡಳಿತ ನಡೆಸ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರ ನೇತೃತ್ವದಲ್ಲಿ ಕೊಟ್ಟ ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೇವೆ, ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ಶೋಷಿತರಿಗೆ, ರೈತರಿಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ. ರಾಜ್ಯದಾದ್ಯಂತ ಜನ ಖುಷಿಯಾಗಿದ್ದಾರೆ. ಆದರೆ ನಮ್ಮ ವಿರೋಧಿಗಳು ಜಿಗುಪ್ಸೆಗೊಂಡಿದ್ದಾರೆ. ಹೊಟ್ಟೆ ಕಿಚ್ಚಿನಿಂದ ಇವರ ಮನಸ್ಸಿಗೆ ಬಂದಂತೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇವತ್ತಾದರೆ ಒಂದು ದುರದೃಷ್ಟ ಸಂಗತಿ ಏನಪ್ಪ ಅಂದ್ರೆ, ಇಷ್ಟೆಲ್ಲ ಕಾರ್ಯಕ್ರಮಗಳು ನಾವು ಕೊಟ್ಟರು ಇವತ್ತು ನಾವೇನು ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ನಿರೀಕ್ಷೆ ಇತ್ತು ಕನಿಷ್ಠ 15ರಿಂದ 18 ಸ್ಥಾನದಲ್ಲಿ ಗೆಲ್ತೀವಿ ಅಂತ ಹೇಳಿ. ಇಲ್ಲಿ ಶಿವಮೊಗ್ಗದಲ್ಲಿಯೂ ಇವತ್ತು ಗೀತಕ್ಕ ಗೆಲ್ತಾರೆ ಅನ್ನುವಂಥ ಭರವಸೆ ಇತ್ತು. ಆದರೂ ಇವತ್ತು ನಮಗೆ ಹಿನ್ನಡೆ ಆಗಿದೆ. ನೀವೆಲ್ಲ ಮಧು ಬಂಗಾರಪ್ಪರವರು ಮತ್ತೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಹೋರಾಟ ಮಾಡಿದ್ದೀರಿ. ಆದರೆ ಇದು ಮಲೆನಾಡು ಪ್ರದೇಶ, ಬಹಳ ಜನರಲ್ಲಿ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಹೊಡೆದಾಡುವ ನೀತಿ ಬಿಜೆಪಿ ಅನುಸರಿಸ್ತಾ ಬಂದಿದೆ. ವಿಷಯಗಳನ್ನು ಕೆರಳಿಸುವಂತಹ ಒಂದು ಕೆಲಸ ಬಹಳ ಪಕ್ಷದವರು ಮಾಡ್ತಾರೆ. ಇನ್ನು ಹೆಚ್ಚಿನ ಜಾಗರೂಕತೆಯಿಂದ ನೀವೆಲ್ಲ ಕೂಡಿ ಮುಂದಿನ ದಿನಮಾನಗಳಲ್ಲಿ ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತದೆ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ. ಮತ್ತೆ ಇವತ್ತು ಮುಂದೆ 4 ವರ್ಷ ಅಂದ್ರೆ ಆ ಅನ್ನೋದುವರೆಗೆ ಹೋಗ್ಬಿಡ್ತವೆ, ವಿಧಾನಸಭೆ ಚುನಾವಣೆ ಬರ್ತದೆ. ಇವತ್ತಿನಿಂದಲೇ ನೀವೆಲ್ಲ ಸಿದ್ಧರಾಗಿರ್ಬೇಕು, ತಯಾರಾಗಿರ್ಬೇಕು. ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮತ್ತು ಮುಂದಿನ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ತರಬೇಕು, ಬರಬೇಕು ಅನ್ನುವಂಥ ಛಲ ನಿಮ್ಮಲ್ಲಿ. ಆ ರೀತಿಯಲ್ಲಿ ಈಗಾಗಲೇ ನಾಮನಿರ್ದೇಶನ ಆಗಲಿ ಮತ್ತೊಂದಾಗಲಿ ಸರ್ಕಾರ ಮಾಡ್ತಾ ಇದೆ. ಇವತ್ತು ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಅಭಿವೃದ್ಧಿ ನಡೀತಾ ಇದೆ. ಆದರೂ ನಮ್ಮ ವಿರೋಧಿಗಳು ಇವತ್ತು ಅಪಪ್ರಚಾರ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರ ಕೊಡುವಂತ ಕೆಲಸ ನೀವೆಲ್ಲ ಸ್ಥಳೀಯರು ಮಾಡಬೇಕಾಗಿದೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಇವತ್ತು ಅರಣ್ಯ ಇಲಾಖೆ ಸಚಿವನಾದ ಮೇಲೆ, ಯಾಕೆಂದ್ರೆ ನಾನು ಕಲ್ಯಾಣ ಕರ್ನಾಟಕ ಭಾಗದಿಂದ ಬಂದವನಾಗಿದ್ದೇನೆ. ನಮ್ಮ ಭಾಗದಲ್ಲಿ ಅರಣ್ಯ ಕ್ಷೇತ್ರ ಬರೀ 5, 6, 7% ಇದೆ, ಬಹಳ ಕಡಿಮೆ ಇದೆ. ಸರಾಸರಿ ಕಲ್ಯಾಣ ಕರ್ನಾಟಕದಲ್ಲಿ ಇದ್ದಿದ್ದು ಬರೀ 5% ಮಾತ್ರ. ನೀವೆಲ್ಲ ಅದೃಷ್ಟವಂತರಿದ್ದೀರಿ, ಪುಣ್ಯವಂತರಿದ್ದೀರಿ ಅಂತ ಹೇಳ್ಬೋದು. ಇಂಥ ಒಂದು ಶ್ರೀಮಂತವಾದಂಥ ಅರಣ್ಯ ಪ್ರದೇಶ, ಜೀವ ವೈವಿಧ್ಯವಾದಂಥ ಒಂದು ತಾಣ ಇದು ಪ್ರದೇಶ. ಇವತ್ತು ಇಡೀ ಜಗತ್ತಿನಲ್ಲೇ 8ನೇ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ ಪಶ್ಚಿಮ ಘಟ್ಟ. ಆ ಪಶ್ಚಿಮ ಘಟ್ಟ ಇರುವಂತಹ ಪ್ರದೇಶದಲ್ಲಿ ನೀವೆಲ್ಲ ಜನ್ಮ ತಾಳಿದ್ದೀರಿ. ಮತ್ತೆ ನೀವೆಲ್ಲ ಪ್ರಕೃತಿ, ಪರಿಸರ, ಅರಣ್ಯ ಸಂರಕ್ಷಣೆ ಮಾಡ್ಕೋತಾನೆ ಬಂದಿದ್ದೀರಿ. ನಮ್ಮ ಹಿರಿಯರು ನೀವೆಲ್ಲ ಮಾಡಿದಿರಿ ಅಂತ ಇಷ್ಟೊಂದು ಅರಣ್ಯ ಸಂಪತ್ತು ಉಳಿದಿದೆ. ಅದಕ್ಕೆ ಇವತ್ತು ಜೀವನ ಬೇಕು, ಜೀವನೋಪಾಯನೂ ಬೇಕು, ಅರಣ್ಯ ಸಂರಕ್ಷಣೆನೂ ಆಗಬೇಕು, ಪ್ರಗತಿನೂ ಆಗಬೇಕು. ಇವತ್ತು ಅರಣ್ಯ ಸಂರಕ್ಷಣೆ ಹೆಸರ ಮೇಲೆ ಬಡವರಿಗೆ, ಶೋಷಿತರಿಗೆ, ಸಣ್ಣ ಹಿಡುವಳಿದಾರರಿಗೆ ಅನ್ಯಾಯನೂ ಆಗಬಾರ್ದು. ಅದರ ಜೊತೆಯಲ್ಲಿ ದೊಡ್ಡ ದೊಡ್ಡ ಒತ್ತುವರಿದಾರರು, ಇವತ್ತೇನು ಭೂಮಾಫಿಯಾದವರ ಒಂದು ಕಪ್ಪಿ ಮುಷ್ಟಿಯಲ್ಲಿ ಅರಣ್ಯ ಕ್ಷೀಣಿಸಬಾರ್ದು, ಅರಣ್ಯ ಒತ್ತುವರಿನೂ ಆಗಬಾರ್ದು. ಎರಡೂ ಕಡೆ ನಾವು ಗಮನ ಹರಿಸಬೇಕಾಗ್ತದೆ. ಆ ದೃಷ್ಟಿಯಿಂದ ನಾನು ಸಚಿವನಾದ್ಮೇಲೆ ಬಹಳಷ್ಟು ಅರಣ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ, ಬುಡಕಟ್ಟು ಸಮುದಾಯದವರಿಗೆ, ಬಡವರಿಗೆ ಸಹಾಯ ಮಾಡುವಂಥದ್ದು, ಮತ್ತೆ ಎಲ್ಲಿ ಪಟ್ಟಣ ಪ್ರದೇಶಗಳಲ್ಲಿ ದೊಡ್ಡ ದೊಡ್ಡ ಭೂಮಾಫಿಯಾದವರಿದ್ದಾರೆ, ಅದನ್ನು ಒತ್ತುವರಿ ತೆರವು ಮಾಡುವಂಥ ಕೆಲಸನೂ ಮಾಡ್ತಾ ಇದ್ದೇವೆ. ಇವತ್ತು ಅನೇಕ ರೀತಿಯಲ್ಲಿ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ 5 ಕೋಟಿ 43 ಲಕ್ಷ ಸಸಿ ಹೋದ ಸಲ ನೆಟ್ಟಿದ್ದೇವೆ. ಈ ಸಲ 5 ಕೋಟಿ ನೆಡ್ತಾ ಇದ್ದೇವೆ. ಮುಂದೆ ಪ್ರತಿ ವರ್ಷ 10-10 ಕೋಟಿ ಸಸಿ ನೆಡಬೇಕು ಅನ್ನುವಂಥ ಒಂದು ಕಾರ್ಯಕ್ರಮ ಹಾಕಿಕೊಂಡಿದ್ದೇವೆ. ಇವತ್ತೇನು ಇದರ ಜೊತೆಯಲ್ಲಿ ಏನು ಮಾನವ ಪ್ರಾಣಿ ಸಂಘರ್ಷ ಇದೆ, ಈ ಮಾನವ ಪ್ರಾಣಿ ಸಂಘರ್ಷದಲ್ಲಿ ಅನೇಕ ಸಾವುಗಳಾಗ್ತಾ ಇದೆ. ವನ್ಯಜೀವಿಗಳು ಅರಣ್ಯದ ಹೊರಗಡೆ ಬರ್ತಾ ಇದ್ದಾವೆ. ಯಾಕೆ ಬರ್ತಾ ಇದ್ದಾವೆ? ನೀರಿನ ಕೊರತೆ ಇದೆಯಾ? ಆಹಾರದ ಕೊರತೆ ಇದೆಯಾ? ಅಲ್ಲಿ ಕಳೆ ಸಮಸ್ಯೆ ಇದೆಯಾ? ಇವತ್ತೇನು ವನ್ಯಜೀವಿಗಳ ಆವಾಸ ಸ್ಥಾನ ಏನಿದೆ ಕಡಿಮೆ ಆಗ್ತಾ ಇದೆ. ಅರಣ್ಯ ಒಳಗಡೆ ಹೋದ್ರೆ ಲಂಟನ ಬೆಳೆದಿದೆ, ಕಳೆ ಇದೆ. ಹೊರಗಡೆ ಬಫರ್ ಝೋನ್ ಇದ್ದಂಥದ್ರಲ್ಲಿ ಇವತ್ತು ಅನೇಕ ರೀತಿಯ ಲೇಔಟ್ಗಳಾಗಿದ್ದಾವೆ. ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಪ್ರಾಣಿ ಜನಸಂಖ್ಯೆನೂ ಜಾಸ್ತಿ ಆಗಿದೆ. ಹೀಗಾಗಿ ಆನೆ ತುಳಿತದಿಂದ ಸಾವುಗಳಾಗ್ತಾ ಇರೋದು ನೋಡ್ತಾ ಇದ್ದೀವಿ. ಅತ್ಯಂತ ನಮ್ಮೆಲ್ಲರಿಗೆ ಅತ್ಯಮೂಲ್ಯವಾದಂಥ ಜೀವ, ಅದನ್ನು ಉಳಿಸಬೇಕಾಗಿದೆ. ರೈಲ್ವೆ ಬ್ಯಾರಿಕೇಡ್ ಮಾಡುವಂಥದ್ದು, ಇವತ್ತು ಅದಕ್ಕೆ ಹೆಚ್ಚಿನ ತರಬೇತಿ ಮಾಡುವಂಥದ್ದು, ಜನರಲ್ಲಿ ಅರಿವು ಮೂಡಿಸುವಂಥ, ಜಾಗೃತಿ ಮೂಡಿಸುವಂಥ ಅನೇಕ ರೀತಿಯ ಕೆಲಸ ಕಾರ್ಯಗಳು ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಶಿವಮೊಗ್ಗದಲ್ಲಿ ಎಲ್ಲಕ್ಕಿಂತ ಅತ್ಯಂತ ನಿಮಗೆ ಮಹತ್ತರವಾದಂಥದ್ದು, ಒಂದು ಎಲ್ರಿಗೂ ಸವಾಲಾಗಿರುವಂಥದ್ದಪ್ಪ ಅಂತ ಹೇಳಿದ್ರೆ, ಯಾಕೆಂದ್ರೆ ಮಧು ಬಂಗಾರಪ್ಪರು ಚುನಾವಣೆ ಆದ್ಮೇಲೆ, ಸಚಿವರಾದ್ಮೇಲೆ ಪ್ರಪ್ರಥಮ ಬಾರಿಗೆ ನನ್ನ ಹತ್ರ ಬಂದು ನಾವು ಚುನಾವಣೆಯಲ್ಲಿ ವಾಗ್ದಾನ ಮಾಡಿದ್ದೇವೆ, ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವರು ಮಾತು ಕೊಟ್ಟಿದ್ದಾರೆ. ಇವತ್ತು ಏನೇನು ಸಂತ್ರಸ್ತರಿದ್ದಾರೆ, ಶರಾವತಿ ಸಂತ್ರಸ್ತರಿಗೆ ಶಾಶ್ವತವಾದಂತಹ ಪರಿಹಾರ ಕೊಡಬೇಕಾಗ್ತದೆ ಅಂತ ಹೇಳಿ ಅದಕ್ಕೆ ನಾನು ಆದ್ಯತೆ ಮೇರೆಗೆ ಈ ವಿಷಯವನ್ನು ತೆಗೆದುಕೊಂಡು ಇವತ್ತು ಅಡ್ವೊಕೇಟ್ ಜನರಲ್ ಅವರಿಗೆ ಮತ್ತೆ ನಮ್ಮ ಕಾನೂನು ತಜ್ಞರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ಇವತ್ತು ಒಂದು IA ತಯಾರು ಮಾಡಿ ಖುದ್ದಾಗಿ ನೋಡಿ ಹಲವು ಸಭೆಗಳನ್ನು ಮಾಡಿ
ಎನ್ಕ್ರೋಚ್ಮೆಂಟ್ ಮಾಡಲಿ ಫಾರೆಸ್ಟ್ನ, ಅವ್ರನ್ನೆಲ್ಲ ಒಕ್ಲೆಬ್ಸ್ತೀನಿ ಅಂತ ಹೇಳಿ ಮಾಧ್ಯಮದವ್ರು ಹಾಕ್ಬಿಡ್ತಾರೆ. ಅವಾಗ ಏನಾಗ್ತದೆ, ಅದು ನಮಗೆ ಇಲ್ಲಿ ಹೊಡೆತ ಬೀಳ್ತದೆ ಸರ್. ಅದಾಗಿದೆ, ಗೊಂದಲ ಆಗಿದೆ. ಆದರೆ ಇವತ್ತು ನೀವು ಸ್ಪಷ್ಟವಾಗಿ ಮಾಧ್ಯಮದಲ್ಲೂ ಕೂಡ ಹೇಳಿದ್ರಿ. ಭಾಳ ಸಂತೋಷ ಏನಂದ್ರೆ ಇಲಾಖೆಯವ್ರಿಗೆ ಹೇಳಿದ್ರಿ, ಯಾರ್ಯಾರು ಅರಣ್ಯ ಜಮೀನಲ್ಲಿ ಯಾರು ಅರ್ಜಿ ಹಾಕಿ ಅವ್ರದ್ದು ಕ್ಯಾನ್ಸಲ್ ಆದರೂ ಕೂಡ ಮತ್ತೆ ಪರಿಶೀಲನೆ ಮಾಡಿ ಅಂತ ಹೇಳಿ ಹೇಳಿದ ಮೇಲೆ ನೀವು ಯಾಕೆ ಅವರಿಗೆ ನೋಟಿಸು ಎಲ್ಲ ಕೊಡ್ತೀರಿ, ಯಾವುದೇ ಕಾರಣಕ್ಕೂ ಅವರ ಒಕ್ಲೆಬ್ಸ್ಬಾರ್ದು ಅಂತ ಹೇಳಿದ್ರಿ. ಅದಕ್ಕೆ ನಮ್ಮ ಶಿವಮೊಗ್ಗ ಜನತೆ ಮತ್ತು ಇಡೀ ರಾಜ್ಯದ ಅರಣ್ಯ ಜಮೀನಲ್ಲಿ ಯಾರು ಸಾಗುವಳಿ ಮಾಡ್ತಾ ಇದ್ದಾರೆ ಅಂದರೆ 3 ಎಕರೆ ಒಳಗೆ, ಯಾಕಂದ್ರೆ ಅದೊಂದು ಕಾನೂನಿದೆ. ಅವ್ರ ಪರವಾಗಿ ನಾನು ನಿಮಗೆ ವಿಶೇಷವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ತುಂಬ ಹಿಸ್ಟ್ರಿ ಗೋಸ್ ಬ್ಯಾಕ್ ಸರ್. ಕಾಂಗ್ರೆಸ್ ಪಕ್ಷದ ನಾಯಕರುಗಳು ವಿಶೇಷವಾಗಿ ಬಂಗಾರಪ್ಪಾಜಿಯವರು ಇರ್ಬೋದು, ಕಾಗೋಡು ತಿಮ್ಮಪ್ಪಾಜಿಯವರು ಇರ್ಬೋದು, ಮತ್ತು ಸಾಕಷ್ಟು ಮುಖಂಡರು ಅವ್ರ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಹೋಗಿ ಫಾರೆಸ್ಟ್ನ ಆ ಜಮೀನನ್ನು ಹೊಟ್ಟೆಪಾಡಿಗೆ ಸಾಗುವಳಿ ಮಾಡಿಬಿಟ್ಟಿದ್ದಾರೆ ಸರ್. ಇದು ಎಷ್ಟೋ ವರ್ಷದಿಂದ ಮಾಡ್ತಾ ಇದ್ದಾರೆ. ಈಗ ದರ್ಖಾಸ್ತು ಜಮೀನು ತಾವು ಕೂಡ ಹೇಳಿದ್ರಿ, ಮೊನ್ನೆನೂ ಕೂಡ DC ಮತ್ತು CEO ಅವರ ಮಾನ್ಯ ಮುಖ್ಯಮಂತ್ರಿಗಳ ಇಲಾಖೆಯಲ್ಲಿ ನಿರ್ದೇಶನ ಕೊಟ್ಟಿದ್ದೀನಿ ಸರ್. ಹಂತ ಹಂತವಾಗಿ ನಿಮ್ಮ ಇಲಾಖೆ ನಮ್ಮ ಜೊತೆಗೆ ಈಗ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿ ಒಂದು ಹಂತಕ್ಕೆ ಬಂದಿದೆ. ರಮೇಶ್ ಹೆಗ್ಡೆ ಅವರು ಕೂಡ ಒಂದು ಕಡೆ ಕ್ವೆಶನ್, ಒಂದು ಕಡೆಗೆ ಆನ್ಸರ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಯಾವ ಟೈಮ್ ಅಂತ ಯಾರು ನಮ್ಮ ಚಿರಂಜೀವಿ ಅವರು ಹೇಳ್ತಾ ಇದ್ದಾರೆ. ಆದರೆ ನಾನೇ ಯಾಕೆ ಸ್ಲೋ ಮಾಡ್ತಾ ಇದ್ದೀನಿ ಅಂದರೆ ಹೋಗಿ ಅವ್ರ ಎದುರುಗಡೆ ನಾವು ಚರ್ಚೆ ಮಾಡ್ಕೊಳಕ್ಕಾಗಲ್ಲ ಸರ್. ಸರ್, ಈ ಪ್ರಾಬ್ಲಮ್ ಇದೆ, ಇದು ಸೊಲ್ಯೂಷನ್, ಈ ಪ್ರಾಬ್ಲಮ್ ಇದೆ, ಈ ಸೊಲ್ಯೂಷನ್. ಸರ್, ಸ್ವಲ್ಪ ಒಂದು ಇದು ಮಾಡಿದರೆ ಈ ಭಾಗದ ಜನರು ಶಾಶ್ವತವಾಗಿ ಬಂಗಾರಪ್ಪಾಜಿಯವ್ರನ್ನ, ಕಾಗೋಡು ತಿಮ್ಮಪ್ಪಾಜಿಯವ್ರನ್ನ ಸಾಕಷ್ಟು ಯಾರ್ಯಾರು ಹೋರಾಟ ಮಾಡಿದ್ದಾರೆ ನೆನಪಿಟ್ಕೊಳ್ತಾರೆ. ನಾವು ಕೂಡ ನಿಮ್ಮನ್ನು ನೆನಪು ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ನಿಮ್ಮ ಸಮಯದಲ್ಲಿ ಆಗಲಿ ಅಂತಕ್ಕಂಥದ್ದನ್ನು ಅವಾಗ ಕಾಂಗ್ರೆಸ್ ಪಕ್ಷದ ಜನರ ಪರವಾಗಿ ನಾವೇನು ಹೋರಾಟ ಮಾಡಿದ್ವಿ, ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಏನೇ ಕಾರ್ಯಕ್ರಮ ಕೊಟ್ಟರು ಜನರ ಪರವಾಗಿರ್ತದೆ ಹೊರತು ಬೇರೆಯವ್ರ ಪರವಾಗಿರಲ್ಲ. ಅದನ್ನು ನಾವು ಉಳಿಸ್ಕೊಂಡು ಬಂದಿದ್ವಿ, ಅದು ಮಾಡಿಕೊಡ್ಬೇಕು. ಇವತ್ತು ತುಂಬ ಸಂತೋಷ ಆಯಿತು ಸರ್. ನಾನು ಸ್ವಲ್ಪ ಅದು ಈ ಮೀಡಿಯಾದವ್ರು ಕೇಳಬೇಕಾದ್ರೂ ಕೂಡ ಅದಕ್ಕೆಲ್ಲ ನೇರವಾಗಿ ಇದೆ, ಹೀಗೆ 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 ಅಂತೇಳಿ ಅವ್ರ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆನೇ ಎಲ್ಲ ಉತ್ತರ ಕೊಟ್ಬಿಟ್ರಿ ಸರ್. ಅದು ನನಗೆ ಭಾಳ ಸಂತೋಷ ಆಯಿತು. ಅದಕ್ಕೆ ನಿಮಗೆ ಧನ್ಯವಾದಗಳು. ಶರಾವತಿ ನಾನು ಒಳ್ಳೆ ಹಣತೆ ಥರ ಇದ್ದೀನಿ, ಹಣತೆ, ಆದರೆ ಹಣತೆ ಅಡಿಗೆ ಕತ್ಲಲ್ಲಿ ಕೂತ್ಕೊಂಡಿರುತ್ತೆ ಆ ಹಣತೆ. ಆದರೆ ಇವತ್ತು ಆ ಬೆಳಕನ್ನು ಅಲ್ಲೂ ನೀವು ಕೊಟ್ಟಿದ್ದೀರಿ, ಆ ವಿಶ್ವಾಸ ಇದೆ. ಮತ್ತು IA ಹಾಕ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ಈಗ ವಿಶೇಷವಾಗಿ ಮೋಸ್ಟ್ ಪ್ರೊಫೆಷನಲ್ ಒಳ್ಳೆ ಎಕ್ಸ್ಪೀರಿಯನ್ಸ್ಡ್ ಲಾಯರ್ಸ್ನ ಇಡಬೇಕು ಅಂತ ಹೇಳಿದ್ದಾರೆ. ಅದನ್ನು ಆದಷ್ಟು ಬೇಗ ನಿಮಗೆ ಗುಡ್ ನ್ಯೂಸ್ ಕೊಡ್ತೀನಿ ಅಂತಲೂ ಮಾಧ್ಯಮದಲ್ಲಿ ಹೇಳ್ಬಿಟ್ರಿ ಇವತ್ತು. ಅದಕ್ಕೆ ನಿಜವಾಗ್ಲೂ ನಮ್ಮ ಶರಾವತಿ ಸಂತ್ರಸ್ತರ ಪರವಾಗಿ ಸೊ ನಾವು ನಮ್ಮ ಒಬ್ಬ ಉಸ್ತುವಾರಿ ಸಚಿವನಾಗಿ ನನ್ನ ಕೆಲಸನ ಮಾಡ್ತಾ ಇರ್ತೀನಿ. ಅವರು ಕೂಡ ಅದನ್ನು ಭಾಳ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಾನು ನಿಮಗೆ ಧನ್ಯವಾದಗಳನ್ನು. ನಮ್ಮನೆ ಬಾಗಿಲುವರೆಗೂ ಬಂದು ನಮ್ಮ ಸಮಸ್ಯೆಯನ್ನು ಕೇಳಿ ನಮಗೊಂದು ಧೈರ್ಯವನ್ನು ಕೊಟ್ಟಿದ್ದೀರಿ, ವಿಶ್ವಾಸವನ್ನು ಕೊಟ್ಟಿದ್ದೀರಿ. ಆ ವಿಶ್ವಾಸ ಮುಂದಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ಆಗುತ್ತೆ ಅಂತ ನಮಗೆಲ್ಲರಿಗೂ ಕೂಡ ವಿಶ್ವಾಸ ಇದೆ ಸರ್. ಅದಕ್ಕೆ ಪಕ್ಷದ ಪರವಾಗಿ, ಜನತೆ ಪರವಾಗಿ ಮತ್ತು ನಮ್ಮ ಸರ್ಕಾರದಿಂದ ಕೂಡ, ಯಾಕಂದರೆ ಅದು ಇಲ್ಲಿಂದ ನೀವು ತಗೊಳ್ಳೋದು ಇಡೀ ರಾಜ್ಯದ ಸಮಸ್ಯೆ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಅರಣ್ಯ ಸಮಸ್ಯೆ ನಮ್ಮ ಶಿವಮೊಗ್ಗದಲ್ಲಿದೆ ಸರ್. ಅದನ್ನು ನೀವು ಇಲ್ಲಿ ಸಾಲ್ವ್ ಮಾಡಿಬಿಟ್ರೆ ಇಡೀ ರಾಜ್ಯದಲ್ಲೇ ಅದು ಸೊಲ್ಯೂಷನ್ ಆದಂಗೆ. ಅದಕ್ಕೆ ವಿಶೇಷವಾಗಿ ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು.